Public timesಗೆ ಸ್ವಾಗತ.
ಮತ್ತೆ ಇಲ್ಲಿ ಬೊಗಳಿದಂದ್ರೆ ಮತ್ತೆ ನನ್ನ ಮುಂದಿನ ನಾಟಕ ನಂದು ಇರ್ತ. ಇನ್ಮೇಲೆ ನೀನು ಯಾವ ತರ ನಡ್ಕೊಂಡ್ ಮಾತಾಡ್ತಿ ಆ ತರ ಮಾಡ್ಕೊಂತೀವಿ. ತಾಲೂಕು ತುಂಬಾ ಒಂದು ಪುಟ್ಟಿ ಮಣ್ಣು ಹಾಕಿಲ್ಲ, ಅಭಿವೃದ್ಧಿ ಮಾಡಿ ಅಭಿವೃದ್ಧಿ ಮಾಡಿ ಅಂತ ಒಂದು ಪೇಪರ್ ತೋರಿಸ್ತೀವಿ pressmeetನಾಗ. ಅಲ್ಲಿ ಮರೋಳದಾಗ ರೈತರು ಹಳಕತ್ತಾರ, ನೀರಿಲ್ಲ ಅಂತೇಳಿ ನಾಲ್ಕು ನಾಲ್ಕು ಮೋಟ್ರ್ ಬಂದಾಗ ಅದನ್ನ ಮಾಡೋದು ಬಿಟ್ಟು ಉಸುಗು ಹೊಡ್ಯೋದು, ತುರಬಿಲ್ಲಿ ಆಡ್ಸೋದು, ಇಸ್ಪಟ್ ಆಡ್ಸೋದು, ಗುಂಡಾಗಿರಿ ಮಾಡ್ಸೋದು. ಕೇಸ್ ಈ ಕೇಸ್ಗೆ ಗುಂಡಾಗಿರಿಗೆ ನಾವು ಎದುರಲ್ಲ, ಯಾಕಂದ್ರೆ ನಾವು ವಯಸ್ಸಲ್ಲ, ನಮ್ಮ ತಂದೆಯವರು ಚುನಾವಣೆಗೆ ನಿಂತಾರ. ಇನ್ಮೇಲೆ ನೀನ್ ಏನಾರ ಸರಿಯಾಗಿ ಮಾತಾಡ್ಕೊಂತ ಇದ್ದೆ ಅಂದ್ರೆ ಚಲೋ, ಇಲ್ಲ ಅಂದ್ರೆ ನಿನ್ಕಿನ ಹೊರಟಾಕ ನನ್ ನನ್ನ ಭಾಷೆ. ಮತ್ ನಾವು ಮಾತಾಡಬಾರ್ದು, ನಮ್ಮ ತಂದೆಯವರು ಅದನ್ನ ಕಲ್ಸಿದ್ದಿಲ್ಲ. ಈಗ ಅನಿವಾರ್ಯ ಆಯ್ತು. ಈಗ ಇರ್ಲಿ ಬಿಡು, ಇರ್ಲಿ, ಏನ್ ಮಾತಾಡ್ತಾನೆ ಹಂಗ ಒದರ್ತಾನ ಹೋಗಾನ. ಇನ್ ಮತ್ ನೀ ಒದರ್ತಾನ ಅಂತ ನಾವ್ ತಿಳ್ಕೊಂಡ್ ಬಿಟ್ಟು ಅಂದ್ರೆ ಯಾಂತಾನ ತಿಳ್ಕೊಂತೀನಿ ನೀನು. ಇನ್ ಮಗ ಮಗನ ಒಂಟ್ ಅಕ್ಷರ ಮಾತಾಡಿದಿ ನಮ್ಮ ತಂದೆಯವ್ರ ಬಗ್ಗೆ, ನಾನು ಏನ್ ಮಾತಾಡ್ಬೇಕು ಮಾತಾಡ್ತೀನಿ. ನಾಳೆ ಇಲ್ಲಿ ಬರ್ತೀಯಲ್ಲ ಹೋದ್ರ ನಾನು ಮತ್ತೆ ಮುಂದೆ ನಾಟಕ ನಾವು ಒದರ್ತೀನಿ. ಇದು ಇದು ಕಂಟಿನ್ಯೂ ಆಗಿದ್ರೆ ಆಗ್ಲಿ, ಏನ್ ನೋಡ್ಕೊಂತೀನಿ, ಏನ್ ನೋಡ್ಕೊಳಕ್ ಆಗಲ್ಲ. ನಾವು ಇಲ್ಲೇ ಇದೀವಿ, ಇಲ್ಕಲ್ಲಾಗ ಇದೀವಿ, ಏನ್ ನೋಡ್ಕೊಳಕ್ ಏನ್ ದೊಡ್ಡ ನೀನೇನು ಊರಿಗೆ ಗುಟ್ಟ ಬಡದಿಲ್ಲ. ಇನ್ಮ್ಯಾಗ ಇದು ಇರ್ಲಿ. ಅದೇ ರೀತಿಯಾಗಿ ಈ ನಾಟಕದಲ್ಲಿ ಬರುವ ಒಳ್ಳೆ ಪಾತ್ರಗಳನ್ನ.
ಇನ್ನಷ್ಟು ಸುದ್ದಿಗಳನ್ನು ನೋಡಲು public times subscribe ಮಾಡಿ ಬೆಲ್ ಬಟನ್ ಒತ್ತಿ.